ಶಾಲಾ ಶಾಲಾ ಪ್ರಾರ್ಥನಾ ಅವಧಿಯ ಸಚೇತನ ಕಾರ್ಯಕ್ರಮ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು. ನನ್ನ ಹೆಸರು ವಿನಾಯಕ ರೆಡ್ಡಿ ಶಿವರೆಡ್ಡಿ ನಾಗನೂರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾನು ಈಗ ಪೆಸಿಫಿಕ್ ಮಹಾಸಾಗರ ಬಗ್ಗೆ ಹೇಳುತ್ತೇನೆ. ಭೂಮಿಯ ಅತ್ಯಂತ ದೊಡ್ಡ ಮಹಾಸಾಗರ ಪೆಸಿಫಿಕ್ ಮಹಾಸಾಗರ. ಲ್ಯಾಟಿನ್ ಭಾಷೆಯಲ್ಲಿ ಶಾಂತ ಸಾಗರ ಎಂಬ ಅರ್ಥದ ಹೆಸರನ್ನಿಟ್ಟವನು ಪೋರ್ಚುಗೀಸ್ ನಾವಿಕ ಫರ್ಡಿನ್ಯಾಂಡ್ ಮೆಗೆಲ್ಲನ್. ಏಷ್ಯಾ ಮತ್ತು ಆಸ್ಟ್ರೇಲಿಯಾ ಭೂಖಂಡಗಳ ಭೂಖಂಡಗಳ ಪಶ್ಚಿಮಕ್ಕೆ ವ್ಯಾ ಪ್ರದೇಶವನ್ನು ವ್ಯಾಪಿಗೊಂಡಿರುವ ಈ ಜಲಾಶಯವು ಭೂಮಿಯ ಒಟ್ಟು ವಿಸ್ತೀರ್ಣ ಮೂವತ್ತೈದು ಬಿಂದು ಎರಡು ಐದು ಶೇಕಡ ಪ್ರದೇಶವನ್ನು ಆವರಿಸಿಕೊಂಡಿದೆ. ಭೂಮಧ್ಯ ರೇಖೆ ಭೂಮಧ್ಯ ಭೂಮಧ್ಯ ರೇಖೆಯ ಉತ್ತರ ಉತ್ತರದಲ್ಲಿ ಉತ್ತರ ಪೆಸಿಫಿಕ್ ಮಹಾಸಾಗರ ಇದೆ. ಭೂಮಧ್ಯ ರೇಖೆಯ ದಕ್ಷಿಣ ಭಾಗದಲ್ಲಿ ದಕ್ಷಿಣ ಮಹಾಸಾಗರ ಇದೆ. ಧನ್ಯವಾದಗಳು.